ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಕ್ರಾಂತಿಯೋಗಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಭಾರತೀಯರೆಲ್ಲರಿಗೂ ಇಲ್ಲಿಂದಲೇ ಶರಣುಗಳು. ಒಂದು ಮಹಾತ್ಮ ಬಸವಣ್ಣನವರ ವಚನ. ಭಕ್ತ ಶಾಂತನಾಗಿರಬೇಕು. ತನ್ನ ಕುರಿತು ಬಂದ ಠಾವಿನಲ್ಲಿ ಸತ್ಯನಾಗಿರಬೇಕು. ಭೂತ ಹಿತವಚನವೇ ನುಡಿಯಬೇಕು. ಲಿಂಗ ಜಂಗಮದಲ್ಲಿ ಕುಂದು ನಿಂದೆಗಳಿಲ್ಲದಿರಬೇಕು. ಸಕಲ ಪ್ರಾಣಿಗಳನ್ನು ತನ್ನಂತೆ ಭಾವಿಸಬೇಕು. ತನು ಮನ ಧನವ ಗುರು ಲಿಂಗ ಜಂಗಮಕ್ಕೆ ಅರ್ಪಿಸಬೇಕು. ಅಪಾತ್ರ ದಾನವಯಿಂಗಬಾರದು. ಸಕಲ ಇಂದ್ರಿಯಗಳು ತನ್ನ ವಶದಲ್ಲಿರಬೇಕು. ಇದೇ ಮೊದಲಲ್ಲಿ ಬೇಹ ಶೌಚ ನೋಡ, ಲಿಂಗವ ಪೂಜಿಸಿ ಪ್ರಸಾದವ ಪಡೆವಡೆ, ಎನಗಿದೇ ಸಾಧನವು ನೋಡ ಕೂಡಲ ಸಂಗಮ ದೇವ. ಇಡೀ ಜಗತ್ತದಲ್ಲಿಯೇ ನಿಜವಾಗಿರ್ತಕ್ಕಂತಹ ಭಕ್ತಿ ಮಾರ್ಗ, ನಿಜವಾಗಿರ್ತಕ್ಕಂತಹ ದೇವನ ದರ್ಶನ ಪಡೆಯುವ ಸಲುವಾಗಿ ನಾವು ಎಲ್ಲಿ ಇರುತ್ತೇವೆ ಅದೇ ಸ್ಥಳದಿಂದ ನಾವು ಬಸವಣ್ಣನವರು ಹೇಳಿದ ಈ ವಚನದಂತೆ ದಿನನಿತ್ಯ ಆಚರಣೆಯಲ್ಲಿ ತಂದಿದ್ದೇ ಆದರೆ ನಮಗೆ ಯಾವ ಮಾನವ ನಿರ್ಮಿತ ಗುಡಿಗುಂಡಾರಗಳು ಬೇಕಾಗಿಲ್ಲ, ಜಾತ್ರೆಗಳೂ ಬೇಕಾಗಿಲ್ಲ, ಹಲವು ದೈವಗಳ ಎಂಜಲ ತಿಂಬುದು ಕೂಡ ಬೇಕಾಗಿಲ್ಲ. ಇದು ಬಹಳ ಸರಳವಾಗಿರ್ತಕ್ಕಂತಹ ಮಾರ್ಗ ತೋರಿಸಿದ್ದಾರೆ ನಮ್ಮ ಅಣ್ಣ ಬಸವಣ್ಣನವರು, 12ನೇ ಶತಮಾನದ ಪ್ರಧಾನ ಮಂತ್ರಿಗಳು. ನಿಜಕ್ಕೂ ಅನೇಕ ಭಕ್ತಿಗಳು ಇವತ್ತು ದೇಶದಲ್ಲಿ ನಡೀತಾ ಇವೆ. ಆ ಎಲ್ಲ ಭಕ್ತಿಗಳು ಕೂಡ ಹೊರಗಿನ ಭಕ್ತಿಗಳಾಗುತ್ತವೆ. ಜಡ ವಸ್ತುಗಳ ಹಲವು ದೈವಗಳಿಗೆ ಎಂಜಲ ತಿಂದಂತೆ ಆಗುತ್ತದೆ ಎಂದು ಹೇಳುತ್ತಾರೆ ಮಹಾತ್ಮ ಬಸವಣ್ಣನವರು. ಆದ್ದರಿಂದ ಇನ್ನೊಂದು ಬಸವಣ್ಣನವರ ವಚನ.
ಕುರಿಯ ಹಿಂಡು ಕಬ್ಬಿನ ಉಲಿವ ತೋಟವ ಹೊಕ್ಕು ತೆರನ ನರಿಯದೆ ತನಿ ರಸದ ಹೊರಗಣ ಎಲೆಯನ್ನೇ ಮೇಯ್ದವು. ನಿಮ್ಮ ಅರಿತ ಮದಕರಿಯಲ್ಲದೆ ಕುರಿ ಬಲ್ಲುದೇ ಕೂಡಲ ಸಂಗಮ ದೇವ. ಈ ವಚನ ಕೂಡ ನಾವು ಆತ್ಮಾವಲೋಕನ ಮಾಡಿಕೊಳ್ಳಬೇಕಾಗುತ್ತದೆ. ಇವತ್ತಿನ ಲಿಂಗಾಯತ ಅನಿಸಿಕೊಂಡವರು ಕುರಿಗಳು ಕಬ್ಬಿನ ತೋಟದಲ್ಲಿ ಹೋದಾಗ ಆ ಎಲೆಗಳು ಮಾತ್ರ ತಿನ್ನುತ್ತವೆ. ಅದೇ ಕಬ್ಬಿನ ತೋಟದಲ್ಲಿ ಆನೆ ಹೋದರೆ ಕಬ್ಬು ತಿಂದು ಬಿಡುತ್ತದೆ. ಆ ಕಬ್ಬಿನ ಒಳಗಿನ ರುಚಿ ಸಿಹಿ ಯಾರಿಗೆ ಗುರ್ತಾಯ್ತಂದರೆ ಆ ಸಾತ್ವಿಕ ಪ್ರಾಣಿ ಆನೆಗೆ ಗುರ್ತಾಯಿತು. ಹಾಗೆಯೇ ಇಷ್ಟಲಿಂಗವನ್ನು ಎದೆಯ ಮೇಲೆ ಧರಿಸಿ ಈ ದೇಹವೇ ದೇಗುಲ ಇರುವುದರಿಂದ, ಈ ದೇಹವೇ ದೇವಸ್ಥಾನ ಇರುವುದರಿಂದ ನಮ್ಮ ಒಳಗಿನ ಒಂದು ದೇವನ ಜೊತೆ ಒಂದಾಗಿ ದಿನನಿತ್ಯ ಒಂದು 5 ನಿಮಿಷ, 3 ನಿಮಿಷ, 4 ನಿಮಿಷ ಎಷ್ಟೇ ಸಮಯ ನಾವು ಮನಮುಟ್ಟಿ ಧ್ಯಾನಿಸಿದರೆ ಅದೇ ನಿಜವಾಗಿರ್ತಕ್ಕಂತಹ ದೇವನ ದರ್ಶನ ಆಗುತ್ತದೆ. ಇದು ಜಗತ್ತಿಗೆ ಸತ್ಯವಾಗಿರ್ತಕ್ಕಂಥ ವಚನವಿದೆ. ಪ್ರತಿಯೊಬ್ಬರು ಆತ್ಮ ಅವಲೋಕನ ಮಾಡಿಕೊಂಡು ಇದನ್ನು ಪ್ರಯೋಗ ಮಾಡಿದಾಗ ಮಾತ್ರ ಅರಿವಿಗೆ ಬರುತ್ತದೆ. ಹೀಗೆ ಬದುಕ್ತಕ್ಕಂಥ ವ್ಯಕ್ತಿಗಳಿಗೆ ಬಸವಣ್ಣನವರು ಹೇಳ್ತಾರೆ, ನಮ್ಮ ಕೂಡಲ ಸಂಗನ ಶರಣರು ಸ್ವತಂತ್ರ ವೀರರು, ಧೀರರು, ಶೂರರು. ಆದ್ದರಿಂದ ಇವತ್ತಿನ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ವರ್ಗದವರು 12ನೇ ಶತಮಾನದಲ್ಲಿ ಲಿಂಗಾಯತರನ್ನಾಗಿದ್ದರು. ಈ ಸ್ವಾರ್ಥಿಗಳಿಂದ ಇವತ್ತು ದೇಶದಲ್ಲಿ ಎಲ್ಲವೂ ಕೂಡ ಹಲವು ದೈವಗಳ ಒಂದು ಆಚರಣೆ ಆಗಿದೆ. ಇದನ್ನು ಬಿಟ್ಟು ಈ ವಚನವನ್ನು ಪ್ರಯೋಗ ಮಾಡಿ ನೋಡಿದರೆ ನಿಜಕ್ಕೂ ಆಚರಣೆಯಲ್ಲಿ ತಂದಿದ್ದೇ ಆದರೆ ನಾವು ಕುರಿಗಳನ್ನು ಆಗೋದು ಬೇಕಾಗಿಲ್ಲ, ನಾವು ಆನೆ ರೂಪದಲ್ಲಿ ಅಂತರಂಗದ ದೇವನ ಜೊತೆ ನಿಜಕ್ಕೂ ದಿನನಿತ್ಯ ಈ ಮಾರ್ಗ ಹಿಡಿದುಕೊಂಡು ಹೋದರೆ ಎಲ್ಲರಿಗೂ ಕಲ್ಯಾಣವಾಗಲಿದೆ. ಮತ್ತು ಯಾವುದೇ ಟೆನ್ಷನ್ ಇಲ್ಲ, BP sugar ಬರುವುದಿಲ್ಲ, ಹಾರ್ಟ್ ಅಟ್ಯಾಕ್ ರೋಗ ಕೂಡ ಬರುವುದಿಲ್ಲ ಎಂದು ಈ ಮೂಲಕ ವಿನಂತಿಸಿಕೊಳ್ಳುತ್ತಾ, ತಮ್ಮೆಲ್ಲರಿಗೂ ಸರಿ ಎನಿಸಿದರೆ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಪ್ರತಿಯೊಬ್ಬರು ಮಾಡಿದ್ದೇ ಆದರೆ ಈ ಭೂಮಿಗೆ ಹುಟ್ಟಿ ಬಂದಿದ್ದಕ್ಕೆ ಸಾರ್ಥಕವಾಗಲಿದೆ ಎಂದು ಹೇಳುತ್ತಾ, ಇಡೀ ಭಾರತ ದೇಶದಲ್ಲಿರ್ತಕ್ಕ ಎಲ್ಲ ವರ್ಗದವರಿಗೂ ಇಲ್ಲಿಂದಲೇ ಬಾಗಿದ ತಲೆ ಮುಗಿದ ಕೈಲಿಂದ ಶರಣುಗಳು.